ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳೊಂದಿಗೆ ಸ್ನೇಹಿತರೆ, ಇವತ್ತಿನ ಮಾಹಿತಿ ಬಂದು ಸ್ನೇಹಿತರೆ, ನಾವು ಮನೆಯಲ್ಲಿ ಉಪಯೋಗಿಸುವಂಥ ಕೆಂಪು ಮೆಣಸಿನಕಾಯಿ ಅಂದರೆ ಒಣಮೆಣಸಿನಕಾಯಿಯಿಂದ ಕೂಡ ನಾವು ನಮ್ಮ ಆರ್ಥಿಕ ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡ್ಕೊಬೋದು, ಅಥವಾ ನಮ್ಮ ಮನೆಯಲ್ಲಿ ಶತ್ರುಗಳ ಕಾಟಗಳಿದ್ದರೆ ಅದನ್ನು ಸಹ ನಾವು ನಿವಾರಣೆ ಮಾಡ್ಕೊಬೋದು. ಆರೋಗ್ಯ ಸಮಸ್ಯೆಗಳಿದ್ದರೆ ನಿವಾರಣೆ ಮಾಡ್ಕೊಬೋದು, ಮಕ್ಕಳಿಗೆ ಏನಾದರೂ ದೃಷ್ಟಿದೋಷಗಳಾಗಿದ್ದರೆ ನಿವಾರಣೆ ಮಾಡ್ಕೊಬೋದು. ಉದ್ಯೋಗ ಪ್ರಾಪ್ತಿಗೆ ಅಂದರೆ ಉದ್ಯೋಗಕ್ಕೆ ಹೊರಡೋ ಮುಂಚೆ ನಮ್ಮಲ್ಲಿ ಏನಾದರೂ ದೋಷಗಳಿದ್ದು ಉದ್ಯೋಗಕ್ಕೆ ಸಂದರ್ಶನಕ್ಕೆ ಅಂದರೆ ಇಂಟರ್ವ್ಯೂಗೆ ಹೋಗೋ ಸಂದರ್ಭಗಳಲ್ಲಿ ನಾವು ಈ ಪ್ರಯೋಗಗಳನ್ನ ಮಾಡ್ಕೊಂಡು ಹೋಗಿದ್ದೆ ಆದರೆ ಖಂಡಿತವಾಗ್ಲೂ ನಮ್ಮಲ್ಲಿ ಇರೋವಂಥ ಎಷ್ಟೋ ಸಮಸ್ಯೆಗಳು ಸಣ್ಣ ಪುಟ್ಟ ಈ ಪರಿಹಾರಗಳನ್ನ ನಾವು ಮಾಡಿಕೊಂಡಾಗ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲೂ ಸಹ ಒಂದು ಅಭಿವೃದ್ಧಿ ಅನ್ನೋದು ಆಗುತ್ತೆ, ಅಥವಾ ಒಂದು ದೋಷಗಳಿದ್ದರೆ ಅದು ಹೋಗುತ್ತೆ. ಅದೆಲ್ಲ ನೀವು ಯಾವುದೇ ಲಕ್ಷಾಂತರ ರೂಪಾಯಿ ದುಡ್ಡು ಕೊಡಬೇಕಾಗಿಲ್ಲ. ನಾವು ಪ್ರತಿದಿನ ಆಹಾರ ರೂಪದಲ್ಲಿ ಸೇವನೆ ಮಾಡುವಂಥ ಒಂದು ಕೆಂಪು ಮೆಣಸಿನಕಾಯಿಯಿಂದನೂ ಕೂಡ ನಾವು ನಮ್ಮ ಮನೆಯನ್ನು ಅಲ್ಲಿರೋಂಥ ಕೆಲಸ ಕಾರ್ಯಗಳಿಗೆ ಅಭಿವೃದ್ಧಿ ಮಾಡ್ಕೊಬೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಯಾಕಂದರೆ ಕೆಲವೊಂದು ವಿಷಯಗಳು, ಕೆಲವೊಂದು ಪೂಜೆ ಪುನಸ್ಕಾರಗಳ ಜೊತೆಗೆ ನಾವು ಪುಟ್ಟ ಪುಟ್ಟ ತಂತ್ರಗಳು, ಪುಟ್ಟ ಪುಟ್ಟ ವಸ್ತುಗಳಿಂದ, ಪುಟ್ಟ ಪುಟ್ಟ ಮಾಹಿತಿಗಳಿಂದ ನಾವು ಕೂಡ ನಮ್ಮ ಬದುಕೋ ರೀತಿನ ಅಥವಾ ಬದುಕೋ ಶೈಲಿನ ನಾವು ಸರಿ ಮಾಡ್ಕೊಬೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಕೆಂಪು ಒಣಮೆಣಸಿನಕಾಯಿಯಿಂದ ನೀವು ಶತ್ರುಗಳನ್ನು ಕೂಡ ದೂರ ಮಾಡಬಹುದು. ಶತ್ರುಗಳನ್ನು ನಿಗ್ರಹಿಸಲು 7 ಒಣಮೆಣಸಿನಕಾಯಿಯನ್ನು ದಾರದಲ್ಲಿ ಕಟ್ಟಿ ಮನೆಯ ಯಾವುದೋ ಮೂಲೆಯಲ್ಲಿ ನೇತು ಹಾಕಬೇಕು. ಇದರಿಂದ ಎಲ್ಲ ಸಮಸ್ಯೆಗಳು ದೂರವಾಗುತ್ತವೆ. ಅಂದರೆ ನೀವು ಒಂದು 7 ಕೆಂಪು ಒಣಮೆಣಸಿನಕಾಯಿನ ನೀವು ತಗೊಂಡು ಅದನ್ನು ನೀವು ಒಂದು ದಾರದಲ್ಲಿ ಕಟ್ಟಿಬಿಟ್ಟು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ನೀವು ಒಂದು ದೇವರ ಹೆಸರು ಹೇಳ್ಬಿಟ್ಟು ಅದನ್ನು ನೀವು ಯಾವುದಾದ್ರೂ ಒಂದು ಮೂಲೆಯಲ್ಲಿ ನಿಮ್ಮ ಶತ್ರುಗಳು ಯಾರ್ಯಾರಿದ್ದಾರೆ ಆ ಶತ್ರುಗಳ ಹೆಸರುಗಳನ್ನೆಲ್ಲ ನೀವು ಹೇಳಿ ಅದನ್ನು ನೀವು ಒಂದು ಯಾವುದಾದ್ರೂ ಒಂದು ಮೂಲೆಯಲ್ಲಿ ನೇತಾಕೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಶತ್ರುಗಳು ನಿಮ್ಮಿಂದ ದೂರ ಆಗೋಂಥದ್ದು ಖಂಡಿತವಾಗ್ಲೂ ನೆರವೇರುತ್ತೆ ಅಂತ ಹೇಳ್ಬೋದು. ಅಕಸ್ಮಾತು ನೀವು ಉದ್ಯೋಗಕ್ಕೆ ಹೋಗೋ ಸಂದರ್ಭದಲ್ಲಿ, ಅಂದರೆ ನೀವು ನಾಳೆ ಇಂಟರ್ವ್ಯೂಗೆ ಹೋಗ್ತಾ ಇದ್ದೀರಾ ಅಥವಾ ಇವತ್ತು ಇಂಟರ್ವ್ಯೂಗೆ ಹೋಗ್ತಿದ್ದೀರಾ ಅಥವಾ ಸಂದರ್ಶನಕ್ಕೆ ಬನ್ನಿ ಅಂತ ಹೇಳ್ತಿದ್ದಾರೆ, ಎಷ್ಟೋ ಇಂಟರ್ವ್ಯೂಗಳು ಹೋಗ್ತಿರ್ತಾ ಬರ್ತಿರ್ತೀರಾ, ಅದರಿಂದ ನಮಗೆ ಯಾವುದೇ ರೀತಿ ಸಕ್ಸಸ್ ಆಗ್ತಿಲ್ಲ, ಇವತ್ತು ಇಂಟರ್ವ್ಯೂ ತೊಗೊಂಡ್ರೆ ನಾಳೆ ಬರ್ತೀನಿ, ನಾಳೆ ಕೊಡ್ತೀನಿ ಅಂತಾರೆ, ಆದರೆ ಕೊಡೋದೇ ಇಲ್ಲ. ಆ ಥರ ಸಮಸ್ಯೆಗಳನ್ನ ನೀವು ಎದುರಿಸ್ತಾ ಇದ್ದೀನಿ ಅಂತಂದರೆ, ನಿಮಗೆ ಆ ಉದ್ಯೋಗದಲ್ಲಿ ನಿಮಗೆ ಯಶಸ್ಸು ಮತ್ತು ಕೀರ್ತಿ ಬೇಕು ಅಂತ ಅಂದರೆ ನೀವು ಏನು ಮಾಡಬೇಕು ಅಂದರೆ, ಮೆಣಸಿನಕಾಯಿನ ನೀವು ಉಪಯೋಗಿಸ್ಕೊಂಡು ಮನೆಯ ಬಾಗಿಲ ಮುಂದೆ ನೀವು 5 ಒಣಮೆಣಸಿನಕಾಯಿಗಳನ್ನು ಇಟ್ಟು ಹೊರಗೆ ಹೋಗುವಾಗ ಈ ಮೆಣಸಿನಕಾಯಿಗಳನ್ನು ಮೆಟ್ಟಿ ಹೋಗಬೇಕಂತೆ. ಇದು ಎಲ್ಲ ಕೆಲಸಗಳಲ್ಲೂ ಯಶಸ್ಸು ತರುತ್ತದೆ. ಅಂದರೆ ನೀವು ಇವಾಗ ಇಂಟರ್ವ್ಯೂಗೆ ಇನ್ನೇನು ಹೋಗ್ತಾ ಇದ್ದೀರಾ ಅಂತ ಅನ್ನುವ ಸಂದರ್ಭದಲ್ಲಿ ಏನು ಮಾಡಬೇಕು ಅಂದರೆ, ಒಂದು 5 ಒಣಮೆಣಸಿನಕಾಯಿಗಳನ್ನ ನೀವು ನಿಮ್ಮ ಮನೆ ಬಾಗಿಲಿಂದ ಹೋಗುವಂಥ ಸಂದರ್ಭದಲ್ಲಿ ಮನೆ ಬಾಗಿಲು ಮುಂದೆ 5 ಒಣಮೆಣಸಿನ್ಕಾಯಿನ ನೀವು ಇಟ್ಬಿಟ್ಟು ಅದನ್ನು ನಿಮ್ಮ ಚಪ್ಪಲಿ ಕಾಲಿಂದ ತುಳಿದ್ಬಿಟ್ಟು ಅದನ್ನು ನೀವು ಹೋಗಬೇಕು. ಅಂದರೆ ನನ್ನ ಇಂಟರ್ವ್ಯೂಯಲ್ಲಿ ಯಾವುದಾದ್ರೂ ಒಂದು ದೋಷಗಳಿದ್ದರೆ, ಯಾವುದಾದ್ರೂ ಒಂದು ಕಣ್ಣು ದೃಷ್ಟಿ ಬಿದ್ದು, ಅಥವಾ ನಾವು ಹೋಗೋವಂಥ ಕೆಲಸಗಳಲ್ಲಿ ಯಾವುದಾದ್ರೂ ಅಡೆತಡೆಗಳಿದ್ದರೆ, ಯಾವುದಾದ್ರೂ ಗ್ರಹಗತಿಗಳಿಂದ ನನಗೆ ಕೆಲಸ ಸರಿಯಾಗಿ ಸಿಗ್ತಾ ಇಲ್ಲ ಅಂತಂದರೆ ಅದೆಲ್ಲ ಇವತ್ತಿಗೆ ಕೊನೆ ಆಗಲಿ ಅಂತ ಹೇಳ್ಬಿಟ್ಟು ಆ 5 ಒಣಮೆಣಸಿನಕಾಯಿಗಳನ್ನ ನೀವು ಕಾಲಲ್ಲಿ ತುಳಿದು ತದನಂತರ ನೀವು ಮುಂದೆ ಮುಖ ಮಾಡಿಕೊಂಡು ಹೋಗಿ ಸಂದರ್ಶನಕ್ಕೆ ಹೋಗಿ ಬರೋದ್ರಿಂದ ನಿಮ್ಮ ಜೀವನದಲ್ಲಿರೋಂಥ ಎಷ್ಟೋ ಗ್ರಹಗತಿಗಳ ದೋಷಗಳಿದ್ದರೆ ಅದೆಲ್ಲ ಖಂಡಿತವಾಗ್ಲೂ ನಿವಾರಣೆ ಆಗೋದಕ್ಕೆ ಈ ಕೆಂಪು ಮೆಣಸಿನಕಾಯಿ ನಮಗೆ ಸಹಾಯ ಮಾಡುತ್ತದೆ. ಇದನ್ನು ಒಂದು ಸರಿ ಟ್ರೈ ಮಾಡಿ ನೋಡಿ. ಅಕಸ್ಮಾತ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಅಟ್ಲೀಸ್ಟ್ ಪ್ರಯತ್ನ ನಾನು ಮಾಡಿದಾಗ ಒಂದು ಸರಿ ಆಗಲಿಲ್ಲ ಅಂದರೆ ಒಂದೆರಡು ಸರಿ ನೀವು ಈ ರೀತಿ ಮಾಡಿದಾಗ ಮೂರನೇ ಸರಿ ಆದರೂ ನಿಮಗೆ ಒಳ್ಳೆಯ ಉದ್ಯೋಗ ಪ್ರಾಪ್ತಿ ಆಗ್ಬೋದು ಅನ್ನೋದು ನನ್ನ ಭಾವನೆ. ಯಾಕಂದರೆ ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿ ನಾವು ಎಲ್ಲೋ ಹೋಗಿ ಏನೋ ಮಾಡೋದು ಬದಲು ಒಂದು ಚಿಕ್ಕ ವಸ್ತುವಿನಿಂದ ಪ್ರಯೋಗ ಮಾಡಿ ನೋಡಿಕೊಂಡಾಗ ಅದರಿಂದ ನಮಗೆ ಒಳ್ಳೆಯದಾದಾಗ ಅದನ್ನು ನಾವು ಅಳವಡಿಸಿಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ಅನ್ನೋದು ನನ್ನ ಭಾವನೆ ಆಗಿರುತ್ತೆ. ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ ಅಂತ ತಿಳಿಸ್ತೀನಿ. ಸ್ನೇಹಿತರೆ, ಮನೆಯಲ್ಲಿ ಮಗುವಿಗೆ ಯಾರಾದರೂ ಕಣ್ಣು ಬಿದ್ದು ದೃಷ್ಟಿ ಆಗಿದೆ ಅಂತ ನಾವು ಅಂದ್ಕೊತಾ ಇರೋವಂಥ ಸಂದರ್ಭದಲ್ಲಿ ಅದನ್ನು ಕೂಡ ನಾವು ಮೆಣಸಿನಕಾಯಿಯಿಂದ ನಾವು ನಿವಾರಣೆ ಮಾಡಬಹುದು. ಆವಾಗ ಮಕ್ಕಳುಗಳು ಪದೇ ಪದೇ ಅಳ್ತಾ ಇರ್ತಾರೆ, ಮಕ್ಳಿಗೆ ಏನಾಗಿದೆ ಅಂತ ಗೊತ್ತಲ್ಲ, ಎಳೆ ಮಕ್ಕಳಿಗೆ ದೃಷ್ಟಿ ಆಗಿರುತ್ತೆ, ಕಣ್ದೃಷ್ಟಿ ಆಗಿರುತ್ತೆ, ನಿದ್ದೆ ಬರ್ತಿರುತ್ತೆ, ಆರೋಗ್ಯ ಸಮಸ್ಯೆಗಳಿರುತ್ತೆ, ನಾನಾ ರೀತಿಯಿಂದ ಮಗು ಸಂಕಟ ಪಡ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ನೀವು ಏನು ಮಾಡಬೇಕು ಅಂದರೆ, 7 ಒಣಮೆಣಸಿನಕಾಯಿ ಮತ್ತು ಸಾಸಿವೆಯನ್ನು ಕೈಯಲ್ಲಿ ತೆಗೆದುಕೊಂಡು ಮಗುವಿನ ಇಡೀ ದೇಹದ ಉಸಿರನ್ನು ಪಾದದಿಂದ ತಲೆಯವರೆಗೆ ಹಿಡಿದು 7 ಬಾರಿ ಊದಬೇಕು. ಈಗ ಈ ಮೆಣಸಿನಕಾಯಿಯನ್ನು ಬೆಂಕಿಗೆ ಹಾಕದಿದ್ದರೆ ವಾಸನೆ ಘಾಟು ಬಾರದಿದ್ದರೆ ದೃಷ್ಟಿದೋಷ ಮುಕ್ತವಾಗಿದೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಅಂದರೆ ಮಗುಗೇನಾದರೂ ಜಾಸ್ತಿ ದೃಷ್ಟಿ ಆಗ್ತಾ ಇದೆ, ತುಂಬ ಸಂಕಟ ಪಡ್ತಾ ಇದೆ, ಸರಿಯಾಗಿ ಊಟ ಮಾಡ್ತಿಲ್ಲ, ನಿದ್ದೆ ಮಾಡ್ತಿಲ್ಲ ಅನ್ನೋ ಸಂದರ್ಭದಲ್ಲಿ ನೀವು 7 ಒಣಮೆಣಸಿನಕಾಯಿ ಜೊತೆಗೆ ಬಿಳಿ ಸಾಸಿವೆ ಅಥವಾ ಕಪ್ಪು ಸಾಸಿವೆನ ನೀವು ಇಟ್ಕೊಂಡು ಅಂದರೆ ಎಡಗೈಯಲ್ಲಿ ಇಟ್ಕೊಂಡು ಮಗುವಿನ ತಲೆಯಿಂದ ಪಾದದವರೆಗೆ ಉಫ್ ಅಂತ ಉಸಿರನ್ನು ಬಿಟ್ಕೊಂಡು ನೀವು ಮಗುವಿನ ಜೊತೆಗೆ ದೃಷ್ಟಿ ತೆಗೆದು ಅದನ್ನು ಉರಿಯುತ್ತಿರುವಂಥ ಕೆಂಡಕ್ಕೆ ಹಾಕಿ ನೀವು ನಿವಳಾಸೋದ್ರಿಂದ, ಅಂದರೆ ನಿವಾಳಿಸಿ ಅದನ್ನು ಬಿಸಾಕಿ ಇದು ಮಾಡೋದ್ರಿಂದ ಖಂಡಿತವಾಗ್ಲೂ ಎಂಥದ್ದೇ ದೃಷ್ಟಿದೋಷಗಳಿದ್ರೆ ಅದೆಲ್ಲ ನಿವಾರಣೆಯಾಗಿ ಮಗು ನಗ್ನಗ್ತಾ ಇರುತ್ತೆ ಅನ್ನೋದು ದೊಡ್ಡವರು ಹೇಳೋವಂಥ ಇದು ಪುಟ್ಟ ತಾಂತ್ರಿಕ ಪ್ರಭಾವ, ಅಂದರೆ ತಂತ್ರ ಇದೊಂದು. ಇದು ತಂತ್ರ ಅಂದರೆ ಒಂದು ಮನೆಯಲ್ಲಿ ಸಿಗುವಂಥ ವಸ್ತುಗಳ ಮುಖಾಂತರ ಮಾಡ್ಕೊಳ್ಳೋ ಅಂಥ ಒಂದು ಉಪಾಯ ಅಷ್ಟೇ. ಇದನ್ನು ನಾವು ತಂತ್ರ ಅಂತೀವಿ ಅಥವಾ ಒಂದು ಉಪಾಯ ಅಂತೀವಿ ಅಥವಾ ಒಂದು ಮಾಹಿತಿ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಇದನ್ನು ಕೂಡ ನಿಮ್ಮ ಮಕ್ಕಳಲ್ಲಿ ಏನಾದರೂ ದೋಷ ಇದ್ದರೆ ಇದನ್ನು ಸಹ ನೀವು ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಆಮೇಲೆ ನಿಮ್ಮ ಮನೆಯಲ್ಲಿ ಶತ್ರುಗಳ ಕಾಟ ತುಂಬಾ ಕಷ್ಟ ಕೊಡ್ತಾ ಇದ್ದಾರೆ, ನಮಗೆ ಮಾನಸಿಕ ಹಿಂಸೆ ಕೊಡ್ತಾ ಇದ್ದಾರೆ, ನಮಗೆ ನೆಮ್ಮದಿಯಾಗಿ ಇರೋಕ್ಕಾಗ್ತಿಲ್ಲ ಅಂತ ಅನ್ನೋರು ಒಂದೇ ರಾತ್ರಿಯಲ್ಲಿ 5 ಒಣಮೆಣಸಿನಕಾಯಿಗಳನ್ನು ನೀವು ತೆಗೆದುಕೊಂಡು ನಿಮ್ಮ ಮನೆಯ ಅಕ್ಕಪಕ್ಕ ಅಥವಾ ಜಾಗ ಇದ್ದರೆ ಆ ಶತ್ರುಗಳ ಹೆಸರುಗಳನ್ನ ಹೇಳಿಬಿಟ್ಟು ನಿಮ್ಮ ಮನೆ ಮುಂದೆ ಜಾಗದಲ್ಲಿ ಎಲ್ಲಾದರೂ ಒಂದಿಷ್ಟೇ ಒಂದೇ ಒಂದು ಸ್ವಲ್ಪ ಮಣ್ಣನ್ನು ತೆಗೆದ್ಬಿಟ್ಟು ಆ ಮಣ್ಣಿನ ಒಳಗಡೆ ನಿಮ್ಮ ಶತ್ರುಗಳ ಹೆಸರುಗಳನ್ನೆಲ್ಲ ಹೇಳ್ಬಿಟ್ಟು ನಿಮಗೆ ಯಾವ್ಯಾವ ರೀತಿ ತೊಂದರೆ ಕೊಡ್ತಿದ್ದಾರೆ, ಆರ್ಥಿಕವಾಗಿ ಕೊಡ್ತಿದ್ದಾರಾ, ಮಾನಸಿಕವಾಗಿ ಕೊಡ್ತಿದ್ದಾರಾ, ದೈಹಿಕವಾಗಿ ಕೊಡ್ತಿದ್ದಾರಾ, ನಿಮಗೆ ಯಾವ ರೀತಿ ಸಮಸ್ಯೆಗಳನ್ನ ಅವರು ಕೊಡ್ತಿದ್ದಾರೆ ಅಂತ ಹೇಳಿ ಆ 5 ಒಣಮೆಣಸಿನ್ಕಾಯಿಗಳ ಜೊತೆ ನೀವು ಹೇಳ್ಕೊಬೇಕು ನಿಮ್ಮ ಕಷ್ಟಗಳನ್ನ. ನನಗೆ ಇಂಥ ಶತ್ರು, ಇವಾಗ ನಿಮಗೆ ಅಕ್ಕಪಕ್ಕದವರು ನಿಮಗೆ ಹಿಂಸೆ ಕೊಡ್ತಾ ಇದ್ದಾರೆ, ಮಾಟ ಮಂತ್ರ ಮಾಡಿಸ್ತಿದ್ದಾರೆ, ಅಥವಾ ನಿಮಗೆ ಯಾರು ಕೆಲಸ ಮಾಡೋವಂಥ ಕಡೆ ನಿಮ್ಗೆ ಹಿಂಸೆ ಕೊಡ್ತಿದ್ದಾರಾ, ನಿಮ್ಮ ನೆಂಟರಿಷ್ಟರು ನಿಮಗೆ ಹಿಂಸೆ ಕೊಡ್ತಿದ್ದಾರಾ, ನಿಮ್ಮ ರಿಲೇಷನ್ಸು ನಿಮಗೆ ಹಿಂಸೆ ಕೊಡ್ತಿದ್ದಾರೆ, ಯಾರು ನಿಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ, ನಮಗೆ ಬದುಕೋಕ್ಕೆ ಆಗ್ತಕ್ಕೆ ಬಿಡ್ತಾ ಇದ್ದಾರೆ ಅಂತ ನಿಮಗೆ ತುಂಬ ನೊಂದ್ಕೊಂಡಿರೋ ಅಂಥವ್ರು ನೀವು 5 ಒಣಮೆಣಸಿನಕಾಯಿಗಳನ್ನ ನೀವು ನಿಮ್ಮ ಶತ್ರುಗಳ ಹೆಸರುಗಳನ್ನ ಹೇಳಿ ನಿಮ್ಮ ಮನೆಯ ಮುಂದೆ ಇರೋವಂಥ ಸ್ವಲ್ಪ ಮಣ್ಣಿನ ಜಾಗದಲ್ಲಿ ಸ್ವಲ್ಪ ಮಣ್ಣನ್ನು ತೆಗೆದು ಅದರೊಳಗಡೆಗೆ ನೀವು ಮೆಣಸಿನಕಾಯಿನ ಇಟ್ಟು ಅದನ್ನು ನೀವು ಮುಚ್ಚಿ ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಶತ್ರುಗಳಿಗೆ ನಿಮಗೆ ಅವ್ರಿಗೆ ಅವರು ನಿಮಗೆ ಕೆಟ್ಟದ್ದನ್ನು ಮಾಡಿದ್ರೆ ಭಗವಂತ ಅವ್ರ ದೃಷ್ಟಿಲಿ ನಿಮಗೆ ಏನು ಮಾಡಬೇಕು ಅಂತ ಅವರು ಬಯಸ್ತಾ ಇರ್ತಾರೋ ಅದು ಅವ್ರಿಗೆ ರಿಟರ್ನ್ ಆಗೋಂಥದ್ದು, ಮತ್ತು ಅವರಿಂದ ನೀವು ದೂರನೇ ಉಳ್ಕೊಂಡು ನಿಮಗೆ ಒಳ್ಳೆಯದಾಗೋವಂಥದ್ದನ್ನು ಖಂಡಿತವಾಗ್ಲೂ ಈ ಒಣಮೆಣಸಿನ್ಕಾಯಿ ಮಾಡುತ್ತೆ. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಅಕಸ್ಮಾತು ನೀವು ಉದ್ಯೋಗವನ್ನು ಹುಡುಕುತ್ತಿದ್ದೀರಾ, ಉದ್ಯೋಗದಲ್ಲಿ ಉನ್ನತ ಸ್ಥಾನಕ್ಕೆ ಏರಬೇಕು, ಕಷ್ಟಪಟ್ಟರೂ ಕೆಲಸದಲ್ಲಿ ಯಶಸ್ಸು ಸಿಗುತ್ತಿಲ್ಲ, ಈ ಸಮಸ್ಯೆಗಳಿಗೆ ಒಣಮೆಣಸಿನಕಾಯಿ ಪರಿಹಾರವಾಗಿದೆ. ಈ ಮೇಲಿನ ಈ ಸಮಸ್ಯೆಗಳ ಪರಿಹಾರಕ್ಕಾಗಿ ನೀವು ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಬೇಕು. ನೋಡಿ, ನಿಮಗೇನಾದರೂ ಉದ್ಯೋಗದಲ್ಲಿ ನಮಗೆ ಕಿರಿಕಿರಿ ಆಗ್ತಿದೆ, ನಾನು ಅಂದ್ಕೊಂಡಿರೋ ಅಂಥ ಕೆಲಸನೇ ನನಗೆ ಸಿಗಬೇಕು, ಏನಾದರೂ ಮಾಡಿ ನಾನು ಕಷ್ಟಪಟ್ಟು ಓದಿದ್ದೀನಿ, ಒಳ್ಳೆ ಕೆಲಸದಲ್ಲಿ ನನಗೆ ಇಂಟರ್ವ್ಯೂ ಬಂದಿದೆ, ಆದರೆ ಯಾರ್ದೋ ಒತ್ತಡದಿಂದನೋ ಅಥವಾ ಯಾರ್ದೋ ಒಂದು ಕಣ್ಣು ದೃಷ್ಟಿಯಿಂದ ನಾವು ಕೈಗೆ ಬಂದಿರೋ ಕೆಲಸ ನಮಗೆ ಬಾಯಿಗೆ ಬರ್ತಾ ಇಲ್ಲ ಅಂತ ನೀವು ನಿರಾಶೆಗೊಳಗಾಗಿರೋರು, ತುಂಬ ನೊಂದ್ಕೊಂಡಿರೋ ಅಂಥವ್ರು ನೀವು ಏನು ಮಾಡ್ಬೋದು ಅಂತ ಅಂದರೆ, ನೋಡಿ, ಒಂದು ದೊಡ್ಡದಾದಂಥ ಮಣ್ಣಿನದು ದೀಪನ ನೀವು ತೊಗೊಬೇಕಾಗುತ್ತೆ. ಸುಮಾರು ಒಂದಿಷ್ಟು ಅಗಲ, ಅಂಗೈಯಷ್ಟು ಅಗಲ ಇರೋ ಅಂಥದ್ದನ್ನ ನೀವು ದೀಪನ ತೆಗೆದುಕೊಂಡು ಅದರಲ್ಲಿ ನೀವು ಸಾಸಿವೆ ಎಣ್ಣೆನ ನೀವು ಹಾಕಬೇಕಾಗುತ್ತೆ. ಸ್ವಲ್ಪ ಸಾಸಿವೆ ಎಣ್ಣೆನ ತಗೊಂಡು ಆ ದೀಪಕ್ಕೆ ನೀವು ಹಾಕಿ, ಅದರಲ್ಲಿ ನೀವು ಬತ್ತಿನ ಹಾಕಿ, ಅದರೊಳಗಡೆ ನೀವು 7 ಒಣಮೆಣಸಿನಕಾಯಿ ಹಾಕಿ, ಆ ಎಣ್ಣೆಗೆ ಚಿಟಿಕೆ ಉಪ್ಪು ಸೇರಿಸಿ ಮನೆಯ ಈಶಾನ್ಯ ಮೂಲೆಯಲ್ಲಿ ಇರಿಸಬೇಕಾಗುತ್ತದೆ. ಅಂದರೆ ಇಲ್ಲಿ ನೀವು ಆ ದೀಪದ ಒಳಗಡೆ ನೀವು ಏನು ಮಾಡಬೇಕು ಅಂದರೆ 7 ಒಣಮೆಣಸಿನಕಾಯಿನ ಹಾಕಿ, ಆ ಸಾಸಿವೆ ಎಣ್ಣೆನ ಹಾಕಿ, ಅದಕ್ಕೆ ನೀವು ಒಂದು ಚಿಟಿಕೆ ಉಪ್ಪನ್ನು ಸೇರಿಸ್ಬಿಟ್ಟು ಮನೆಯ ಈಶಾನ್ಯ ಮೂಲೆಯಲ್ಲಿ ಇರಿಸಬೇಕಾಗುತ್ತದೆ. ಈ ರೀತಿ ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಉದ್ಯೋಗ ಅಂದರೆ ನಿಮ್ಮ ಕನಸಿನ ಉದ್ಯೋಗ ನಿಮ್ಮಂತೆ ಸಿಗೋದಕ್ಕೆ ದಾರಿ ಮಾಡಿಕೊಡುತ್ತೆ. ಯಾವುದಾದ್ರೂ ಗ್ರಹಗತಿಗಳ ದೋಷಗಳಿಂದ ಅಥವಾ ಯಾರ್ದೋ ಕೆಟ್ಟ ದೃಷ್ಟಿಯಿಂದ, ಯಾರೋ ಹೇಳಿಕೆ ಮಾತಿಂದ ನಿಮಗೆ ಸೇರಬೇಕಾದಂಥ ಕೆಲಸ ಅಥವಾ ನೀವು ಆ ಜಾಬ್ಗೆ ಅರ್ಹತೆ ಇರುವಂಥವ್ರು ಅದು ನಿಮ್ಮಿಂದ ಕಿತ್ಕೊಂಡು ಬೇರೆಯವರಿಗೆ ಕೊಡಬೇಕು ಅಂತ ಹೊಂಚಾಗ್ತಿರೋವಂಥವ್ರಿಗೆ ಅದನ್ನು ಪಾಠವಾಗಿ ಅದು ಪರಿಣಮಿಸಿ ನಿಮಗೆ ನಿಮ್ಮ ಇಷ್ಟವಾದಂತಹ ಉದ್ಯೋಗ ನಿಮಗೆ ಪ್ರಾಪ್ತಿಯಾಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಇದು ಸಹ ನೀವು ಒಮ್ಮೆ ಟ್ರೈ ಮಾಡ್ಕೊಳ್ಳಿ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಏಜ್ ಆಗ್ತಾ ಇದೆ, ಏನು ಮಾಡಿದ್ರು ನಮ್ಮ ಮಕ್ಕಳಲ್ಲಿ ಮದುವೆ ಆಗ್ತಾ ಇಲ್ಲ, ಎಲ್ಲ ಪೂಜೆ ಪುನಸ್ಕಾರನೂ ಕೂಡ ಮಾಡ್ತಾ ಇದ್ದೀವಿ, ಆದರೂ ನಮ್ಮ ಮಗನಿಗೆ ವಯಸ್ಸು ಮೀರ್ತಾ ಇದೆ, ಮಗಳಿಗೆ ವಯಸ್ಸು ಮೀರ್ತಿದೆ, ಏನು ಮಾಡಿದ್ರು ನಮ್ಮ ಮಕ್ಕಳಿಗೆ ಮದುವೆ ಯೋಗ ಅನ್ನೋದು ಕೂಡಿ ಬರ್ತಾ ಇಲ್ಲ ಅಂತ ಅಂದ್ಕೊತಾ ಇರೋವಂಥವ್ರು ಖಂಡಿತವಾಗ್ಲೂ ನಿಮ್ಮ ಮಕ್ಕಳಿಗೆ ಪದೇ ಪದೇ ಮದುವೆ ಅನ್ನೋದು ವಿಳಂಬ ಆಗ್ತಾ ಇದೆ ಅಥವಾ ಅದು ನಮಗೆ ಕೈಗೂಡ್ತಾ ಇಲ್ಲ ಅಂತ ಅಂದರೆ ನೀವು ಏನು ಮಾಡಬೇಕು ಅಂದರೆ 7 ಒಣಮೆಣಸಿನಕಾಯಿ ಮತ್ತು ಅರಿಶಿಣದ ಬೇರನ್ನು ತೆಗೆದುಕೊಂಡು ಒಂದು ಹಳದಿ ಬಟ್ಟೆಯಲ್ಲಿ ಕಟ್ಟಬೇಕು. ನಂತರ ಇದನ್ನು ಪೂಜಾ ಕೋಣೆಯಲ್ಲಿ ಇರಿಸಬೇಕು. ಹೀಗೆ ಮಾಡುವುದರಿಂದ ಮಕ್ಕಳಿಗೆ ಕಲ್ಯಾಣ ಯೋಗ ಕೂಡಿ ಬರುತ್ತದೆ. ನೋಡಿ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಸುತ್ತಮುತ್ತ ಯಾರಾದರೂ ಅರಿಶಿಣದ ಸಸಿನ ಬೆಳೆಸ್ತಾ ಇರ್ತಾರೆ, ಅಂದರೆ ಮುಖಕ್ಕೆ ಹಾಕೊಳ್ಳೋಂಥ ಅರಿಶಿಣದ ಸಸಿಗಳು ಅಂದರೆ ಗಿಡಗಳೆಲ್ಲ ಬೆಳೆಸ್ತಾ ಇರ್ತಾರೆ. ಅಕಸ್ಮಾತು ನಿಮ್ಮ ಮನೆಯಲ್ಲಿ ಬೆಳೀತಿಲ್ಲ ಅಂತಂದರೆ ಎಲ್ಲಾದರೂ ನೀವು ನರ್ಸರಿಗಳಲ್ಲಿ ಹೋಗಿ ಕೇಳಿದಾಗ ಅರಿಶಿಣದ ಸಸಿನ ಸಿಗುತ್ತೆ. ಆ ಅರಿಶಿಣದ ಬೇರು ಏನಾದರೂ ನಿಮಗೆ ಸಿಕ್ಕಿದೆ ಆದರೆ ಆ ಅರಿಶಿಣದ ಬೇರನ್ನು ತಂದು ನೀವು 7 ಒಣಮೆಣಸಿನಕಾಯಿಯನ್ನು ಸೇರಿಸ್ಬಿಟ್ಟು ನೀವು ಒಂದು ಹಳದಿ ಬಟ್ಟೆ ತೊಗೊಂಡು ಅದನ್ನು ನಿಮ್ಮ ಮಕ್ಕಳಿಗೆ, ನಿಮ್ಮ ಯಾರಿಗೆ ಮದುವೆ ಆಗ್ತಿಲ್ವೋ ಅವರ ಹೆಸರನ್ನ ಹೇಳಿ ನಿಮ್ಮ ಕುಲ ದೇವರ ಮುಂದೆ, ನಿಮ್ಮ ಇಷ್ಟ ದೇವರ ಮುಂದೆ ಅದನ್ನು ಕಟ್ಟಿ ನೀವು ಅದನ್ನು ದೇವರ ಮುಂದೆ ಇಟ್ಟು ಪ್ರತಿದಿನ ಪೂಜೆ ಮಾಡಿ ಅದನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಕೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಮಕ್ಕಳಲ್ಲಿರೋವಂಥ ಮದುವೆ ದೋಷಕ್ಕೆ ವಿಳಂಬ ಆಗ್ತಿರೋವಂಥ ದೋಷಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗಿ ಗುರುಗ್ರಹದ ಅನುಗ್ರಹ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಹಾಗೆ ಮಕ್ಕಳ ಮದುವೆ ಆಗೋದಕ್ಕೆ ಇದು ಸಹಾಯ ಮಾಡಿಕೊಡುತ್ತೆ. ಇದನ್ನು ಒಂದು ಸರಿ ನೀವು ಟ್ರೈ ಮಾಡಿ ನೋಡಿ ಅಂತ ತಿಳಿಸ್ತೀನಿ ಸ್ನೇಹಿತರೆ. ಆಮೇಲೆ ನೀವು ಇನ್ನೊಂದು ರೀತಿಯೂ ನೀವು ಮಾಡ್ಕೊಬೋದು. ಏನಪ್ಪ ಅದು ಅಂತಂದರೆ, ನಿಮ್ಮ ಮನೇಲಿ ಏನಾದ್ರೂ ದುಡ್ಡು ಕಾಸಿನ ಸಮಸ್ಯೆ ನಮಗೆ ಕಾಡ್ತಾ ಇದೆ, ನಾವು ಯಾವ ರೀತಿ ಇದನ್ನು ನಾವು ಪರಿಹಾರ ಮಾಡ್ಕೊಬೋದು ಅಂತಂದರೆ, ನೋಡಿ ಸ್ನೇಹಿತರೆ, ನೀವು ಒಂದು 7 ಒಣಮೆಣಸಿನಕಾಯಿಯನ್ನು ತಗೊಂಡು ಬಿಳಿ ಬಟ್ಟೆಯಲ್ಲಿ ಕಟ್ಟಿ ಹಣ ಇಡುವ ಜಾಗದಲ್ಲಿ ಇಡಬೇಕು. ಇದು ನಿಮ್ಮ ಮನೆಯನ್ನು ಸುರಕ್ಷಿತವಾಗಿಸುತ್ತದೆ ಮತ್ತು ಹಣದ ಕೊರತೆ ಇಲ್ಲದಂಗೆ ವಿಶೇಷವಾಗಿ ಮಂಗಳವಾರ ಈ ವಿಧಾನವನ್ನು ಅಳವಡಿಸಿಕೊಂಡರೆ ನಿಮ್ಮ ಮನೆಯಲ್ಲಿ ಹಣದ ಸುರುಮಳೆಯಾಗುವುದು. ಅಂದರೆ ನಿಮ್ಮ ಮನೆಯಲ್ಲಿ ದುಡ್ಡು ಕಾಸಿಗೆ ಸಂಬಂಧಪಟ್ಟಂತೆ ನಮಗೆ ಕಷ್ಟ ಆಗ್ತಿದೆ ಅಂತ ಅನ್ನೋರು ಒಂದು ವೈಟ್ ಬಟ್ಟೆನ ತಗೊಂಡು ಅದರಲ್ಲಿ ನೀವು 7 ಒಣಮೆಣಸಿನಕಾಯಿನ ಇಟ್ಟು ಅದನ್ನು ನಿಮ್ಮ ಅಂದರೆ ನೀವು ದುಡ್ಡು ಇಡೋ ಅಂಥ ಜಾಗದಲ್ಲಿ ನೀವು ಅದನ್ನು ಸುತ್ತಿ ದೇವರ ಮುಂದೆ ಇಟ್ಟು ಪೂಜೆ ಮಾಡಿ, ಅದರಲ್ಲೂ ಮಂಗಳವಾರ ಹೊತ್ತು ನೀವು ಇಟ್ಟು ಅದನ್ನು ಕೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಪ್ರತಿ ಮಂಗಳವಾರ ಮಂಗಳವಾರ ಆ ಮೆಣಸಿನಕಾಯಿನ ಚೇಂಜ್ ಮಾಡಿ ನೀವು ಪ್ರತಿದಿನ ಇಡೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಲಕ್ಷ್ಮಿ ಅನುಗ್ರಹ ಅಥವಾ ಲಕ್ಷ್ಮೀ ಸಾನ್ನಿಧ್ಯ ಅನ್ನೋದು ಖಂಡಿತವಾಗ್ಲೂ ಆಗುತ್ತೆ. ನೋಡಿ ಸ್ನೇಹಿತರೆ, ಈ ಕೆಂಪು ಮೆಣಸಿನಕಾಯಿನ ನಾವು ಎಷ್ಟೆಲ್ಲ ಉಪಯೋಗನ ಮಾಡ್ಕೊಬೋದು ಅನ್ನೋದ್ರ ಬಗ್ಗೆ ನನಗೆ ಗೊತ್ತಿರೋ ಅಷ್ಟು ಅಥವಾ ನಾನು ತಿಳ್ಕೊಂಡಿರೋ ಮಾಹಿತಿ ಮತ್ತು ನಾನು ನಮ್ಮ ಮನೆಯಲ್ಲಿ ಮಾಡಿಕೊಂಡಿರೋಂಥ ಪ್ರಯೋಗಗಳನ್ನ ನನಗೆ ಗೊತ್ತಿರೋ ಅಷ್ಟು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಸಾರಿ ನೀವು ಕೂಡ ಟ್ರೈ ಮಾಡಿ. ಇಲ್ಲಿ ಯಾವುದೇ ರೀತಿ ಮಾಟ ಮಂತ್ರದ ಅವಶ್ಯಕತೆ ಇಲ್ಲ, ವಾಮಾಚಾರದ ಪ್ರಯೋಗ ಇಲ್ಲ. ಮನೆಯಲ್ಲೇ ಸಿಗುವಂಥ ನಾವು ಉಪಯೋಗಿಸುವಂಥ ಅಡುಗೆ ಮಾಡುವಂತಲ್ಲಿ ಉಪಯೋಗಿಸುವಂಥ ವಸ್ತುಗಳಿಂದ ಕೂಡ ನಾವು ಇಷ್ಟು ರೀತಿ ಉಪಯೋಗನ ಪಡ್ಕೊಬೋದು. ಅಂದರೆ ಒಮ್ಮೆ ಟ್ರೈ ಮಾಡಿ ನೋಡಿ, ಪ್ರಯೋಗ ಮಾಡಿಕೊಂಡಾಗ ಅದರಿಂದ ಒಳ್ಳೆಯದಾಯಿತು ಅಂದರೆ ಖುಷಿ ಪಡೋಣ, ಇಲ್ಲ ಅಂದರೆ ಅದರಿಂದ ನಮಗೇನು ನಷ್ಟ ಆಗೋದಿಲ್ಲ. ಆದರೆ ಯಾವುದೇ ಒಂದನ್ನು ನಾವು ಪ್ರಯೋಗ ಮಾಡಿ ನೋಡ್ಕೊಂಡಾಗ ಅಥವಾ ಅಟ್ಲೀಸ್ಟ್ ಟ್ರೈ ಮಾಡಿದಾಗ ನಮಗೆ ಏನಾದರೂ ಒಂದು ಜೀವನದಲ್ಲಿ ಒಂದು ಬದಲಾವಣೆ ಆಗಬಹುದು ಅನ್ನೋ ಉದ್ದೇಶದಿಂದ, ಒಳ್ಳೆಯ ಉದ್ದೇಶದಿಂದ ಒಳ್ಳೆ ಕೆಲಸಗಳನ್ನ ಮಾಡಿದಾಗ ಒಳ್ಳೆಯದೇ ಆಗುತ್ತೆ ಅನ್ನೋದು ನನ್ನ ಭಾವನೆ. ನನಗೆ ಗೊತ್ತಿರೋಷ್ಟು ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ್ದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.